ಓಕೆ, ಇನ್ನು ಮತ್ತೊಂದು ಪ್ರಶ್ನೆ ಗುರೂಜಿ, ನೀವಿಷ್ಟೆಲ್ಲ ಹೇಳ್ತೀರಲ್ಲ, ನೀವು ಹೇಳುವಂತಹ ವಿಶ್ವತಂತ್ರ ಮಂತ್ರ ಟೆಕ್ನಿಕ್ಸ್ ಅಂತ ಏನು ಹೇಳ್ತೀರಿ, ಹಾಗೆ ಹಣ ಗಳಿಸೋದಕ್ಕೆ ಏನೇನು ಮಾಡ್ಬೇಕಂತ ಹೇಳ್ತಿರ್ತೀರಲ್ಲ, ಸೊ ನೀವು ಹೇಳಿದ್ದೆಲ್ಲ ಮಾಡಿದ್ರೆ ಹಣ ಬರುತ್ತಾ, ನಮ್ಮ ಲೈಫು ಇಂಪ್ರೂವ್ ಆಗುತ್ತಾ ಅಂತ ಒಬ್ಬರು ಕಮೆಂಟ್ ಹಾಕಿದ್ದಾರೆ.
Well, absolutely, I mean why not?
ಹ್ಮ್ ಹ್ಮ್
ಯಾಕೆ ಆಗೋದಿಲ್ಲ? ಈಗ ಸಪೋಸ್ ನಾನು ಹೇಳ್ತೀನಿ ನಿಮಗೆ, ಡೋಲೋ 650 ತೆಗೆದುಕೊಳ್ಳಿ, ನಿಮ್ಗೆ ಹುಷಾರಿಲ್ಲ ಅಂತೇಳಿ. ಹೇಗೆ ಹುಷಾರು ಕಡಿಮೆ ಆಗೋದಿಲ್ಲ ನನಗೆ ಹೇಳಿ?
ಹ್ಮ್
ನಿಮ್ಮ ಜಸ್ಟ್ ಅ ಸ್ಮಾಲ್ ಫೀವರ್ ಅಂದ್ಕೊಳ್ಳಿ, ಖಂಡಿತ ಕಡಿಮೆ ಆಗುತ್ತೆ.
ಹ್ಮ್
ನಾನು ಹೇಳ್ತೇನೆ, ಚೆನ್ನಾಗಿ ಊಟ ಮಾಡಿ, ಮಾತ್ರೆ ತಿನ್ನಿ, ಚೆನ್ನಾಗಿ ಮಲ್ಕೊಳ್ಳಿ, ಬೆಳಿಗ್ಗೆ ಹೊತ್ತು ಸರಿ ಹೋಗುತ್ತೆ. ಖಂಡಿತ ಸರಿ ಹೋಗೋ ಚಾನ್ಸಸ್ ಹೆಚ್ಚಿದೆಯಲ್ವಾ? ಸೊ ಪ್ರತಿಯೊಂದು ಅಷ್ಟೇ ಲೈಫಲ್ಲಿ. ನಾವು ಇವತ್ತು ಇಲ್ಲಿ ತನಕ ನಾವು ಬದುಕಿದ್ದೀವಿ, ಬದುಕಿರೋದಕ್ಕೆ ಕಾರಣ ನಾವು ಇಲ್ಲಿ ತನಕ ಊಟ ಮಾಡ್ತಿದ್ದೀವಿ ಗೊತ್ತಿರಲಿ. ಪ್ರತಿದಿನ ಪ್ರತಿಯೊಬ್ಬರು 3 ಹೊತ್ತು ಊಟ ಮಾಡ್ತೇವೆ.
ಹೌದು.
ಸಪೋಸ್ ನಾವು 50 ವರ್ಷ ಇವತ್ತು ಅಂದ್ಕೊಳ್ಳೋಣ, ಇಲ್ಲ 60 ವರ್ಷ, 70 ವರ್ಷ, 70 ವರ್ಷ ಊಟ ಮಾಡಿರೋದಕ್ಕೆ ಈ ಬಾಡಿ ಇನ್ನೂ ಬದುಕಿರೋದು. ಊಟ ಹೇಗೆ ಈ ಬಾಡಿಗೆ ಇಂಪಾರ್ಟೆಂಟೋ ಅದೇ ರೀತಿ ನಮ್ಮ ಆಲೋಚನೆಗಳು ನಾವು ಶ್ರೀಮಂತರಾಗೋದಕ್ಕೆ ತುಂಬ ತುಂಬ ಅವಶ್ಯಕತೆ ಇದೆ. ಅದಕ್ಕೆ ಪ್ರತಿ ಸಲ ನಾನು ಹೇಳೋದು, I am rich ಅಂತ ಫೀಲ್ ಮಾಡ್ಕೋಬೇಕು. ನಾನು ಶ್ರೀಮಂತ, ನಾನು ಆರೋಗ್ಯವಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಎಲ್ಲ ಸಾಧ್ಯ ನನ್ನ ಕೈಯಲ್ಲಿ, ನಾನು ಭಗವಂತನ ಅಂಶ, ಅಹಂ ಬ್ರಹ್ಮಸ್ಮಿ. ಇವೆಲ್ಲ ಹೇಳಿದ್ರೆ ಏನಾಗುತ್ತೆ? ಹೇಗೆ ಆಹಾರ ಬಾಡಿಗಾಯಿತೋ ಈ ಆಲೋಚನೆಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್, ಸುಪ್ತ ಚೇತನ ಮನಸ್ಸನ್ನು ಸದೃಢ ಮಾಡುತ್ತೆ. ಯಾವತ್ತು ಅದು ಸದೃಢವಾಗುತ್ತೋ ನಾವು ಶ್ರೀಮಂತರಾಗೋದು ತುಂಬ ತುಂಬ ಸುಲಭವಾಗುತ್ತೆ. It is not possible for anybody to say ನಾನು ಆಗಲ್ಲ ನನ್ನ ಕೈಯಲ್ಲಿ, ನಾನು ಸೋತು ಹೋಗ್ತೀನಿ, ನಾನು ದುರ್ಬಲ, it is not possible to me ಅಂತ ಅಂದ್ಕೊಳ್ತಿದ್ರೆ ಅವ್ನು ಏನನ್ನೂ ಪಾಸಿಬಲ್ ಮಾಡೋದಕ್ಕಾಗೋದಿಲ್ಲ. ಯಾವಾಗ ಅವ್ನು ಸುಮ್ಮನೆನಾದರೂ ನಾನು ಶ್ರೀಮಂತ ಅಂತ ಹೇಳ್ತಿರ್ತಾನೋ ಅವನು ಶ್ರೀಮಂತ ಆಗುವಂಥದ್ದು ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಅಫರ್ಮೇಷನ್ ಕೆಟ್ಟದಲ್ವಲ್ಲ ಮೇಡಮ್.
ಹ್ಮ್
ಈಗ ನಾವೇನಾದರೂ ಹೇಗೆ ನಾವು ಇನ್ನೊಬ್ಬರನ್ನ ಏನೋ ಕೆಡಿಸುವಂಥದ್ದು, ತೊಂದರೆ ಮಾಡೋ, ಮೋಸ ಮಾಡುವಂಥದ್ದು ಹೇಳ್ಕೊಟ್ಟಿಲ್ವಲ್ಲ, ಒಳ್ಳೇದೇ ತಾನೇ ಮಾಡಿದ್ರೇನು?
ನಿಜ. ಮೋಸ ಮಾಡಿ. ಹೌದು, ನಿಜ. ಹ್ಮ್
ಆಮೇಲೆ ಎಷ್ಟೋ ಸಲ ಇದೆಲ್ಲ ಉಚಿತ ತಾನೇ, ಈ ಕಾರ್ಯಕ್ರಮ ನೀವು ನೋಡ್ತಿದ್ದೀರಾ, ನೀವೇನೋ ದುಡ್ಡು ಕೊಡ್ಲಿಲ್ವಲ್ಲ, ಮಾಡೋದಕ್ಕೇನು?
ಹ್ಮ್ ಹ್ಮ್ ಹೌದು. ಹ್ಮ್
So normally that's a human tendency. ಎಲ್ಲವನ್ನೂ ಪರೀಕ್ಷೆ ಮಾಡ್ತಾನೆ ಇರ್ತೀವಿ. ಎಷ್ಟು ಮಟ್ಟಕ್ಕೆ ಮಾಡ್ತಿರ್ತೀವಿ ಅಂದರೆ ಸಮಯ ಮುಗ್ದೋಗಿರುತ್ತೆ ಭೂಲೋಕದಲ್ಲಿ, ಬಾಪಾ ಆಗೋಯ್ತು ನಿನ್ನ ಟೈಮು ಅನ್ನೋ ಮಟ್ಟಕ್ಕೆ ಏನೋ ಪರಿಶೀಲನೆ ಮಾಡ್ಕೊಂಡಿರಬಾರ್ದು.
ಹ್ಮ್
ನಾವು ಒಳ್ಳೇದನ್ನು ತೆಗೆದುಕೊಳ್ಳೋರಾಗಿರಬೇಕು, ಆ ಒಂದು ಜ್ಞಾನ ನಮಗಿರಬೇಕು. So we have to quickly test, accept it and take it, take the benefit and keep moving. So ಮಾಡಬೇಕು.
Okay. Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.